ಭೂಮಿ ನಮ್ಮ ಹಕ್ಕು, ಕೆಎಚ್ಬಿಗೆ ಅವಕಾಶ ಇಲ್ಲವೇ ಇಲ್ಲ. ದೊಡ್ಡಬೆಳವಂಗಲ ಹೋಬಳಿಯಲ್ಲಿ ಭೂ ಸ್ವಾಧೀನಕ್ಕೆ ಅವಕಾಶ ಇಲ್ಲ ಇಲ್ಲ.
ಬಲೋ ಭಾರತ್ ಮಾತಾಕ್ಕೆ, ರೈತ ಪರ ಹೋರಾಟಕ್ಕೆ. ಬಂಧುಗಳೇ, ಇವತ್ತಿನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಭೂಮಿ ಕಬಳಿಕೆಯ ಕೈಗಾರಿಕೆಗಳನ್ನು ಮಾಡಲಿಕ್ಕೆ, ಕೆ ಎಚ್ ಬಿ ಟೌನ್ಶಿಪ್ಪನ್ನು ಮಾಡಲಿಕ್ಕೆ, ಸೋಲಾರ್ ಪಾರ್ಕ್ಗಳನ್ನು ಮಾಡಲಿಕ್ಕೆ, ಫುಡ್ ಪಾರ್ಕನ್ನು ಮಾಡಲಿಕ್ಕೆ ಹಲವಾರು ಜಮೀನುಗಳನ್ನು ತಾಲೂಕಲ್ಲಿ ಇವತ್ತು ಆ ತಗೊಂಡಿದ್ದಾರೆ. ಆದ ಸಲ ನನಗೆ ಭಾಳ ಸಂತೋಷ ಅಂದರೆ ಇವತ್ತಾದರೂ ನಮ್ಮ ತಾಲೂಕಿನ ರೈತರು ಎಚ್ಚೆತ್ಕೊಂಡಿರೋದಕ್ಕೆ ನಾನು ತಮಗೆ ಸಾವಿರಾರು ಕೋಟಿ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಸಂಘಟನೆಯವರಿಗೂ, ಎಲ್ಲ ಪಕ್ಷದ ಜನಪ್ರತಿನಿಧಿಗಳಿಗೂ, ಮುಖಂಡರುಗಳಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ, ನಾನು ಮೊದಲನೇದಾಗಿ ರೈತ ಬಾಂಧವರು ವಿನಂತಿ ಮಾಡಿಕೊಳ್ಳೋದು, ಯಾವುದೇ ಮಧ್ಯವರ್ತಿಗಳಿಂದ ಯಾರಾದರೂ ಜಮೀನನ್ನು ಕೊಂಡ್ಕೊಳ್ಳೋಕೆ ಬಂದಾಗ ಐವತ್ತು ನೂರಾರು ಎಕರೆ ಜಮೀನನ್ನು ಒಬ್ಬರಿಗೆ ಕೊಡಬೇಡಿ. ಇದು ಎಲ್ಲೋ ಒಂದು ಕಡೆ ಆ ಥರ ಕೊಟ್ಟಾಗ ಇದು ಮೊದಲನೇ ತಪ್ಪಾಗ್ತದೆ. ಇದು ನಾನು ಪ್ರಾರಂಭದಿಂದಲೂ ಸಹ ದೊಡ್ಡಬಳ್ಳಾಪುರ ಹೋಬಳಿ ಇರ್ಬೋದು, ದೊಡ್ಡಬಳ್ಳಾಪುರ ತಾಲೂಕಲ್ಲಿರ್ಬೋದು, ಇದು ನನ್ನ ಸಭೆ ಸಮಾರಂಭಗಳಲ್ಲಿ ನಾನು ಹೇಳ್ಕೊಂಬಂದೆ. ನಾನು ಯಾರು ಸಹ ಇದು ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ ಇದು. ಆದರೂ ಸಹ ಏನು ತಾಲೂಕಲ್ಲಿ ಸರ್ಕಾರಗಳು ಜಮೀನುಗಳನ್ನು ವಶಪಡಿಸ್ಕೊಂಡು ಹೊರಟಾಗ, ಆದೇಶಗಳನ್ನು ಮಾಡಿದಾಗ, ನೋಟಿಫಿಕೇಶನ್ಗಳು ಮಾಡಿದಾಗ ಯಾರೂ ಸಹ ನಮ್ಮ ಅವಧಿನಲ್ಲಿ ಫೋನನ್ನು ಮಾಡಲಿಲ್ಲ. ನಮ್ಮ ದೊಡ್ಡಬಳ್ಳಾಪುರ ಹೋಬಳಿ ಭಾಗದಲ್ಲಿ ಹುಲ್ಕುಂಟೆ ಇರ್ಬೋದು, ತರಬನಹಳ್ಳಿ ಇರ್ಬೋದು, ಆ ಭಾಗದಲ್ಲಿ ನಾನು ಪೇಪರಲ್ಲಿ ನೋಡಿ ಯಾರಾದರೂ ಫೋನ್ ಮಾಡ್ಬೋದು ನಮ್ಮ ರೈತ ಬಾಂಧವರು ಅಂತ ಹೇಳಿ ಫೋನ್ ಬಂದರೆ ಸಾಕು ಫೋನ್ ಕಡೆ ನೋಡ್ತಾ ಇದ್ದೆ ನಾನು. ಯಾರೂ ಸಹ ಫೋನನ್ನು ಅವತ್ತು ಹಿಂದೆ ಮಾಡಲಿಲ್ಲ. ಇವತ್ತು ಎಚ್ಚೆತ್ಕೊಂಡಿದ್ದೀರಿ. ಇವತ್ತು ಏನು ಚಂದ್ರಾಯಪಟ್ಟಣದಲ್ಲಿ ಆದಂಥ ಹೋರಾಟವನ್ನು ತಾವು ಮುಂದಿನ ದಿನಗಳಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಯಾವುದೇ ಮೂಲೆಯಲ್ಲಿ ಸಹ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದನ್ನು ಮಾಡಿದಾಗ ಇಂಥ ಹೋರಾಟವನ್ನು ನಿರಂತರವಾಗಿ ಮಾಡಿದಾಗ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆಲ್ಲ ಸಹಕಾರವನ್ನು ನಾವು ಕೊಡ್ತೀವಿ. ಹತ್ತೊಂಬತ್ತರಲ್ಲಿ ಈ ರಾಜ್ಯದಲ್ಲಿದ್ದಂಥ ಸರ್ಕಾರದಲ್ಲಿ ಈ ಭೂಸ್ವಾಧೀನವನ್ನು ಮಾಡ್ಕೊಂಡ ಸಂದರ್ಭ ನಮ್ಮ ಹುಲ್ಕುಂಟೆ ಭಾಗದಲ್ಲಿ ಅವತ್ತು ಹಾಲಿನ ಡೈರಿಗಳು ಎಷ್ಟಿದೆ, ಹಸುಗಳು ಎಷ್ಟಿದೆ, ಎಷ್ಟು ಹಾಲು ಬರ್ತದೆ ಅಂತ ಹೇಳಿ ಅವತ್ತು ಹತ್ತೊಂಬತ್ತರ ಸರ್ಕಾರದಲ್ಲಿ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಇದೆ. ತಾವು ತೆಗೆದು ನೋಡಿ, ನೀವು ಯಾವುದೇ ನೀವು ಬೆಂಗಳೂರಿಗೆ ಅರವತ್ತು ಎಪ್ಪತ್ತು ಕಿಲೋಮೀಟರ್ ಇರ್ತಕ್ಕಂಥ ಭೂಮಿಗಳನ್ನು ವಶಪಡಿಸ್ಕೊಳ್ಬೇಡಿ. ಹಾಲು, ಹಣ್ಣು, ತರಕಾರಿ ಎಲ್ಲವೂ ಬರಬೇಕಾಗ್ತದೆ. ಫಲವತ್ತಾದ ಭೂಮಿ ಇದೆ, ದಯವಿಟ್ಟು ಅದನ್ನು ಮಾಡಬೇಡಿ. ಏನಾದರೂ ನೀವು ಚಿಕ್ಕಬಳ್ಳಾಪುರ ಆಚೆ, ತುಮಕೂರು ಆಚೆ, ಮಾಗಡಿ ಆಚೆ, ಆ ಭಾಗದಲ್ಲಿ ಹೊಸಕೋಟೆ ಆಚೆ ನೀವು ಮಾಡ್ಕೊಳ್ಳಿ ಅಂತಂತ ಹೇಳಿ ಅವತ್ತು ವಿಧಾನಸಭೆಯಲ್ಲಿ ನಾನು ಸಹ ರೈತರು ಬರುವಾಗ ಮಾತಾಡಿದ್ದೀನಿ. ಆ ಸರ್ಕಾರನೂ ಸಹ ಲೆಕ್ಕ ಇಡಲಿಲ್ಲ. ಇವತ್ತು ಈ ಸರ್ಕಾರಗಳು ಸಹ ಕ್ವೀನ್ ಸಿಟಿ ಮಾಡ್ತೀನಿ ಅಂತ ಸಹ ಹೊರಟಿದೆ. ಅದ್ರ ಜೊತೆ ಕೆ ಎಚ್ ಪಿ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಏಳ್ನೂರು ಎಕರೆಗಿನ ಅದನ್ನು ಮುಂದುವರಿಸ್ತಾ ಇದೆ. ಅದರ ಪರವಾಗಿ ತಾವು ಧ್ವನಿಯನ್ನು ಎತ್ತಿದ್ದೀರಿ. ಆ ಧ್ವನಿಗೆ ನಾವು ಧ್ವನಿಯಾಗಿ ಹಗಲು ರಾತ್ರಿ ನೀವು ಯಾವ ಹೋರಾಟಕ್ಕೂ ಕರೆದು ನಾವು ಬರಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿ, ಇನ್ನು ವಿಶೇಷವಾಗಿ ಹುಲಕುಂಟೆ ಗ್ರಾಮ ಪಂಚಾಯಿತಿ, ದೊಡ್ಡಬಳ್ಳಾಪುರ ಗ್ರಾಮ ಪಂಚಾಯಿತಿಯ ಈಗ ಹೋಗ್ತಾ ಭೂಮಿ ಸ್ವಾಧೀನ ಪಡೆದ ಹಳ್ಳಿಯ ಮುಖಂಡರುಗಳೆಲ್ಲ ನನ್ನ ಮನೆಗೆ ಬಂದಿದ್ರಿ. ಬಂದಂಥ ಸಂದರ್ಭದಲ್ಲಿ ಆಯುಕ್ತರಿಗೆ ನಾನು ಫೋನ್ ಮಾಡಿ ಮೈಕನ್ನು ಕೇಳಿದಾಗ, ನಾವು ಯಾವುದೇ ರೈತರ ಭೂಮಿಯನ್ನು ಬಲವಂತ ಮಾಡಿ ನಾವು ತಗೊಳ್ಳುವುದಿಲ್ಲ, ವಾಲಂಟ್ರಿಯಾಗಿ ಅವ್ರಿಗೆ ಕೊಟ್ಟರೆ ನಾವು ತಗೊಂಡು ಅಭಿವೃದ್ಧಿಯನ್ನು ಮಾಡಿ ಐವತ್ತು ಐವತ್ತು ಅನುಪಾತದಲ್ಲಿ ಮಾಡ್ತೀವಿ ಅಂತ ಹೇಳಿದಾಗ, ಯಾವುದು ಮಾಡಬೇಡಿ, ಇದು ನಾವು ಹೋರಾಟಕ್ಕೆ ಇಳಿತೀವಿ ಅಂತಲೂ ಸಹ ನಿಮ್ಮ ಸಮ್ಮುಖದಲ್ಲಿ ಆಯುಕ್ತರಲ್ಲಿ ನಾನು ಮಾತಾಡಿರೋದು ತಾವೆಲ್ಲ ಕೇಳಿಸ್ಕೊಂಡಿದ್ದೀವಿ. ಅಲ್ಲಿ ಹೋರಾಟ ನಿರಂತರವಾಗಿರಬೇಕು. ಅದರಿಂದ ಒಗ್ಗಟ್ಟಾಗಿ ಮಾಡಿದ್ರೆ ಉಳಿಸ್ಕೊಳ್ಳೋದೇನು ದೊಡ್ಡದಲ್ಲ. ಈಗ ಎರಡನೇ ಹಂತದಲ್ಲಿ ಏನು ನಮ್ಮ ತೂಬಕುಂಟೆ, ಕತ್ತಿ ಹೊಸಳ್ಳಿ, ಗುಂಡ್ಲಹಳ್ಳಿ, ಸಕ್ಕರೆಗಲ್ಲಹಳ್ಳಿ ಈ ಸೋಲಾರ್ ಪಾರ್ಕ್ ಮಾಡಲಿಕ್ಕೆ, ಫುಡ್ ಪಾರ್ಕ್ ಮಾಡಲಿಕ್ಕೆ ಸುಮಾರು ಜಮೀನುಗಳನ್ನು ಮಾಡಿದಾಗ ನಾನು ಆ ಭಾಗದ ರೈತರಿಗೆ ನೀವು ಇವ್ರ ಜೊತೆಗೆ ಪ್ರೊಸೆಷನ್ನು ಮಾಡ್ತಾರೆ, ಕಾಲ್ನಡಿಗೆಯಲ್ಲಿ ಬರಬೇಕು ಅಂತ ಹೇಳಿದಾಗ ಯಾರೂ ಅದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಲಿಲ್ಲ. ಯಾರಾದರೂ ಈ ಭಾಗದಲ್ಲಿ ನೀವು ಒಬ್ಬರ ಇಬ್ಬರ ಹೋಗಿ ಜಮೀನನ್ನು ಕೊಟ್ಟರೆ ಅದ್ರ ಕತೆ ಮುಗೀತು. ದಯವಿಟ್ಟು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ಒಗ್ಗಟ್ಟಾಗಿದ್ದರೆ ಉಳಿಸ್ಕೊಳ್ಳಿಕ್ಕೆ ಏನು ತೊಂದರೆ ಇಲ್ಲ. ಚಂದ್ರಾಯಪಟ್ಟಣದಲ್ಲಿ ಉಳಿದ ಸಹ ಸರ್ಕಾರ ಈ ಒಳ್ಳೆ ಬೆಲೆಯನ್ನು ಕೊಟ್ಟು ನಿಮ್ಗೆ ಇಷ್ಟ ಇದ್ದರೆ ಕೊಡಿ ಅಂತ ಹೇಳ್ಕೊಟ್ಟಿದೆ. ಅಲ್ಲ ಆಗಲೂ ಸಹ ಇವತ್ತು ಕಲ್ಲುಗಳು ಜರುಗ್ತಾವ ಅಲ್ಲೀಗ ಕೆಲವು ಜರುಗಿದೆ ಆಗಲೇ ಅಲ್ಲಿ. ಅದರಿಂದ ಇದು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳಿ. ಮಧ್ಯವರ್ತಿಗಳಿಂದ ಯಾರಿಗೆ ನೀವು ಇಪ್ಪತ್ತೈದು ಎಕರೆ, ಐವತ್ತು ಎಕರೆ, ನೂರು ಎಕರೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರೋ ಒಂದು ಕಡೆ, ಆ ಕೊಟ್ಟಾಗ ಅದು ಇವತ್ತಲ್ಲ ನಾಳೆ ಈ ರೂಪದಲ್ಲಿ ದುಡ್ಡು ಉಳಿರೋಂಥವ್ರಿಗೆ, ಉದ್ಯಮಿಗಳ ಕೈಗೆ, ಸರ್ಕಾರಗಳ ಕೈಗೆ ಹೋಗ್ತದೆ. ಇದನ್ನು ನೀವು ತಡೆ ಹಿಡಿಬೇಕಾಗ್ತದೆ ಹಳ್ಳಿಗಳಲ್ಲಿ. ಈಗ ನಮ್ಮ ಭಾಗದಲ್ಲಿ ಹೇಳಿದೆ ನಾನು, ಹುಲ್ಕುಂಟೆ ಭಾಗದಲ್ಲಿ ನೀವು ಮಾರಂಗಿದ್ರೆ ಟೋಲ್ ಓಪನ್ ಆದ್ಮೇಲೆ ಮಾರ್ಕೊಳ್ಳಿ, ಹೈವೇ ಆದ್ಮೇಲೆ ಮಾರ್ಕೊಳ್ಳಿ, ಒಳ್ಳೆ ದುಡ್ಡಾನ ಬರ್ತದೆ ಅಂತ ಹೇಳಿದೆ. ನೀವು ಆ ಚನ್ನಬಸವನ ಪಾಳ್ಯ, ಹುಲ್ಕುಂಟೆ ಆ ಭಾಗದಲ್ಲೆಲ್ಲ ಹದಿನೈದು ಇಪ್ಪತ್ತು ಲಕ್ಷಕ್ಕೆಲ್ಲ ಮಾರ್ಕೊಂಬಿಟ್ರಿ ನೀವು. ಅವತ್ತು ತರಬನಹಳ್ಳಿ ಆ ಭಾಗದೆಲ್ಲ ಮಾರ್ಕೊಂಬಿಟ್ರಿ.
ನಾವು ಗಿಣಿಗೆ ಹೇಳ್ದಂಗೆ ಹೇಳಿದೆ, ಕೈ ಮುಗಿ ಪ್ರಾರ್ಥನೆ ಮಾಡಿಕೊಂಡೆ ನಾನು. ಆಮೇಲೆ ನಮ್ಮ ಭಾಷೆಟ್ಟಳ್ಳಿ ಭಾಗದ ಮುಖಂಡರು ಕರ್ಕೊಂಡು ಉಳ್ಕೊಂಡೆಲ್ಲ ಭಾಷಣ ಮಾಡಿಸ್ದೆ, ನಮ್ಮ ಭಾಗದಲ್ಲಿ ತಗೊಂಡು ಈ ಥರ ಅನ್ಯಾಯ ಆಗಿದೆ, ದಯವಿಟ್ಟು ಕೊಡಬೇಡಿ ನೀವಂತ ಉಲ್ಕುಂಟೆ ಊರ್ ಮುಂದೆ ಭಾಷಣ ಮಾಡಿಸ್ದೆ ನಾನು. ಅದನ್ನು ಲೆಕ್ಕಿಸದೆ ಕೊಟ್ಟು ಇವತ್ತು ಅವರು ಕಷ್ಟವನ್ನು ಪಡ್ತಾರೆ, ಅಯ್ಯೋ ಹೋಯ್ತಲ್ಲ ದುಡ್ಡು ಅಂತಂತಂತ ಹೇಳಿ. ಅದರಿಂದ ಇದನ್ನು ನೀವು ಮಿಗಿಲಾಗಿ ಇಟ್ಕೊಂಡು ಯಾರಿಗೂ ಸಹ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ನಲವತ್ತು ಎಕರೆ, ಐವತ್ತು ಕೊಟ್ಟರೆ ನೀವು ಇದು ಅದು ನೂರಕ್ಕೆ ನೂರು ಮುಂದಿನ ದಿನಗಳಲ್ಲಿ ಈ ಥರ ಒಂದು ಇದಕ್ಕೆ ಜಮೀನು ಹೋಗ್ತದೆ. ಅದರಿಂದ ತಾವು ನಿರಂತರವಾದಂಥ ಹೋರಾಟವನ್ನು ಮುಂದುವರಿಸಿ ನಮಗೆ ತಿಳಿಸಿ, ತಾಲೂಕಿನಲ್ಲಿ ಯಾವುದೇ ಭಾಗದಲ್ಲಿದ್ದರೂ ತಿಳಿಸಿ, ನಾವು ನಿರಂತರವಾಗಿ ಇಪ್ಪತ್ನಾಲ್ಕು ಇಂಟು ಸೆವೆನ್ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ಈ ಹೋರಾಟ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳಿ ನಾನು ತಮಗೆಲ್ಲ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಯಾರಿಗೂ ನಮಸ್ಕಾರ.